ಡಾ.ಸಿ.ಎನ್ ಮಂಜುನಾಥ್‌ಗೆ ಗೌರವ ಸಮರ್ಪಣೆ. ಜಯದೇವ ಸಂಸ್ಥೆ ನಿರ್ದೇಶಕರಾಗಿ ಸೇವೆ ಸಲ್ಲಿಸಿ ನಿವೃತ್ತರಾದ ಡಾ.ಸಿ.ಎನ್ ಮಂಜುನಾಥ್ ಅವರನ್ನು ಒಕ್ಕಲಿಗರ ಸಂಘದಿಂದ ಆತ್ಮೀಯವಾಗಿ ಸನ್ಮಾನಿಸಲಾಯಿತು.
ಅವರಿಗೆ ಪಂಚತಾರ ಖಾಸಗಿ ಆಸ್ಪತ್ರೆಯಲ್ಲಿ ಸಿಗತಕ್ಕಂಥ ಶ್ರೀಮಂತ ಚಿಕಿತ್ಸೆ, ಈ ಬಡವರಿಗೆ ಶ್ರೀಮಂತ ಚಿಕಿತ್ಸೆ ಸಿಗಬೇಕು ಅನ್ನುವ ಇದರಲ್ಲಿ ಕೆಲಸ ಮಾಡಿದ್ದೇವೆ. ಏಕೆಂದರೆ ಈಗ ನಾನು ಕಳೆದ 17-18 ವರ್ಷದ ನಿರ್ದೇಶಕನಾಗಿ ಕೆಲಸ ಮಾಡತಕ್ಕಂಥ ಸಂದರ್ಭದಲ್ಲಿ ನಾವು 75 ಲಕ್ಷ ಹೊರರೋಗಿಗಳಿಗೆ ಚಿಕಿತ್ಸೆಯನ್ನು ಕೊಟ್ಟಿದ್ದೇವೆ ಮತ್ತು 8 ಲಕ್ಷ ಪ್ರೊಸೀಜರ್ಸ್, ಆಪರೇಷನ್ಸನ್ನು ನಾವು ಮಾಡಿದ್ದೇವೆ. ಅದರಲ್ಲಿ ಕ್ಯಾಥ್ಲ್ಯಾಬ್ ಪ್ರೊಸೀಜರ್ಸ್ ಆಗ್ಬೋದು, ಪಾರಿತೋಷಕಗಳನ್ನು ಗಳಿಸಿದ್ದೀವಿ, ಪ್ರಶಸ್ತಿಗಳನ್ನು ಗಳಿಸಿದ್ದೀವಿ ಅನ್ನೋದು ನಾನೇನು ಅದಕ್ಕೆ ಅಷ್ಟು ಮಹತ್ವ ಕೊಡೋದಿಲ್ಲ. ಆದರೆ ನಿಜವಾದ ಮಹತ್ವ ಕೊಡೋದು ನಮ್ಮ ಓದು ಎಷ್ಟು ಸಂಸ್ಕಾರವನ್ನು ತಂದಿದೆ, ನಮ್ಮ ಓದು ಎಷ್ಟು ಜನರ ಮನಸ್ಸಿನಲ್ಲಿ ಅಥವಾ ಎಷ್ಟು ಜನರ ಮನೆಯಲ್ಲಿ ಬೆಳಕನ್ನು ಚೆಲ್ಲಿದೆ, ಅದೇ ರೀತಿ ಎಷ್ಟು ರೋಗಿಗಳ ಮುಖದಲ್ಲಿ ನಗುವನ್ನು ತಂದಿದೆ ಅನ್ನೋದು ಬಹಳ ಮುಖ್ಯವಾದದ್ದು. ಏಕೆಂದರೆ ನಾವು ಶಿಕ್ಷಣ ಅನ್ನೋದು ಗೊತ್ತಿದೆ, ಅದಕ್ಕೆ ಒಂದು ಹೇಳ್ತೇವೆ ನಾವು, ಅಸ್ತ್ರ ಹಿಡಿದವರನ್ನು ಸೋಲಿಸ್ಬೋದಂತೆ, ಆದರೆ ಪುಸ್ತಕ ಹಿಡಿದವ್ರನ್ನ ಸೋಲ್ಸೋಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಓದ್ಬೇಕು ನಾವು. ನೀವು ಯಾವುದೇ ಒಂದು ಸಾಧನೆಯನ್ನು ಅಥವಾ ಯಾವುದೇ ಒಂದು ಪದವಿಯನ್ನು ಅಥವಾ ಯಾವುದೇ ಒಂದು ಪೊಸಿಷನ್ ಆಗ್ಬೋದು, ಈ ಅಡ್ಡದಾರಿಯಲ್ಲಿ ಹಿಡಿದ್ರೆ ಅದು ಜಾಸ್ತಿ ದಿವಸ ಉಳಿಯೋದಿಲ್ಲ. ಈಗ ನೋಡಿ, ನೀವು ಮೆಟ್ಲತ್ತು ಹೋದರೆ ಡೆಫಿನೆಟಾಗಿ ನೀವು ರೀಚ್ ಆಗೇ ಆಗ್ತೀರ. ಅದು 3 ಮಾಡಿ ಆಗ್ಬೋದು, 6 ಮಾಡಿ ಆಗ್ಬೋದು, 8 ಮಾಡಿ ಆಗ್ಬೋದು. ಈ ಲಿಫ್ಟಲ್ಲಿ ಹೋಗೋ ಮನೋಭಾವ ಜಾಸ್ತಿ ಆಗ್ಬಿಟ್ಟಿದೆ ಇವಾಗ. ಅಂದರೆ ಅದು ಲಿಫ್ಟ್ ಮತ್ತೆ ಕೆಟ್ಟು ಹೋಗ್ಬೋದು, ಅಥವಾ ಒಂದೇ ಸರಿ ಬೀಳ್ಬೋದು, ಮೇಲೆ ಹೋದ್ರೆ ಕೆಳಗೆ ಬೀಳ್ಬೋದು. ನಮ್ಮ ಕೌಶಲ್ಯತೆ, ಟ್ಯಾಲೆಂಟ್ ಅಂತ ಏನು ಹೇಳ್ತೀವಿ, ಟ್ಯಾಲೆಂಟ್ ಆಗ್ಬೋದು. ಟ್ಯಾಲೆಂಟ್ ಒಂದೇ ಸಾಲದು, ಟ್ಯಾಲೆಂಟು ಇರಬೇಕು, ಟೆಂಪರ್ಮೆಂಟ್ ಇರಬೇಕಾಗುತ್ತೆ. ಟ್ಯಾಲೆಂಟು ಇದ್ದು ಟೆಂಪರ್ಮೆಂಟು ಇರಬೇಕು, ಟ್ರಸ್ಟು ಇರಬೇಕು. ಅದಕ್ಕೆ 3 T's ಅಂತ ಹೇಳ್ತೇವೆ ನಾನು. ಅಂದರೆ ಇವತ್ತು ಇದನ್ನೆಲ್ಲ ಮಾಡಬೇಕಾದ್ರೆ ಹಲವಾರು ನೀವು ಸ್ಯಾಕ್ರಿಫೈಸ್ ಕೂಡ ಮಾಡಬೇಕಾಗುತ್ತೆ, ತ್ಯಾಗ ಕೂಡ ಮಾಡಬೇಕಾಗುತ್ತೆ. ಅಂದರೆ ಇವತ್ತು ಕುವೆಂಪು ಅವರ ನಾಡಗೀತೆಯನ್ನು ನಾವು ಕೇಳಿದ್ದೇವೆ. ನಾವು ಎಲ್ಲ ರೀತಿಯಲ್ಲೂ ಕೂಡ ಪ್ರಮಾಣ ವಚನವನ್ನು ಸ್ವೀಕರಣೆ ಮಾಡ್ತೇವೆ.
ಈಗ ನೋಡ್ಬೋದು, ಪ್ರಮಾಣ ವಚನ ನಾವು ವೈದ್ಯರಾಗಿ ಸ್ವೀಕಾರ ಮಾಡ್ತೇವೆ, ನರ್ಸಸ್ ಆಗಿ ಸ್ವೀಕಾರ ಮಾಡ್ತಾರೆ, ಜನಪ್ರತಿನಿಧಿಗಳು ಕೂಡ ಪ್ರಮಾಣ ವಚನವನ್ನು ಸ್ವೀಕಾರ ಮಾಡ್ತಾರೆ. ಆದರೆ ಈ ದೇಶ ಮುಂದುವರಿಬೇಕಾದ್ರೆ ಬಹುಶಃ ನಾವು ತೆಗೆದುಕೊಂಡಂಥ ಪ್ರಮಾಣ ವಚನ ಏನಿದೆ ಅದಕ್ಕೆ ಅನುಗುಣವಾಗಿ ನಡ್ಕೋಬೇಕು. ಅಲ್ಲದಿದ್ರೆ ಪ್ರಮಾಣ ವಚನದಲ್ಲೇ ನಾವು ಬೇರೆ ಥರ ತಗೊಂಡು ಪ್ರಮಾಣ ವಚನನ, ನಾನು ಅದು ಸರಿ ಮಾಡಲ್ಲ, ಇದು ಮಾಡಲ್ಲ, ಅದಾಗಲ್ಲ ಇಂಥನೇ ಆಗ ಯಾರು ನಿಮ್ಮನ್ನು.